Tumkur Lok Sabha ಕ್ಷೇತ್ರದಲ್ಲಿ ನಿಮ್ಮ guarantee news.
ಕಾಂಗ್ರೆಸ್ ಪಕ್ಕ, ಮುದ್ದಹನುಮೇಗೌಡ್ರೆ ಪಕ್ಕ. ನಾವು ಇವರೆಲ್ಲ ಸೋಮಣ್ಣನೂ ಅಷ್ಟೇ, ಬಸವರಾಜು ಅಷ್ಟೇ, ಇವ್ರು ಯಾರೂ ಲೆಕ್ಕ ಇಲ್ಲ.
ಇಲ್ಲಿ ಜನರಿಗೆ ಸೋಮಣ್ಣನವರು ಸಿಗಲ್ವೇನೋ?
ಮೇಡಮ್, ಇದು ದೇಶದ ವಿಚಾರ ಚುನಾವಣೆ. ಇಲ್ಲಿ ಹೊರಗ್ಲರು ಒಳಗರು ಅಂತ ಅರ್ಥ ಬರಲ್ಲ. ಮುದ್ದಹನುಮೇಗೌಡ ಅದನ್ನು ಕಾರ್ಡ್ನ ಪ್ಲೇ ಮಾಡ್ತಾವ್ರೆ, ಜಾತಿದು ಇನ್ನೊಂದು. ಇಲ್ಲಿ ದಳ BJP ಒಂದಾಗಿರೋದ್ರಿಂದ BJP ಗೆಲುವು ಶತಸಿದ್ಧ.
ಕಾಂಗ್ರೆಸ್ ಸರ್ಕಾರ ಬಂದ್ರೆ ಹಿಂದೂಗಳಿಗೆ ಉಳಿಗಾಲ ಇಲ್ಲ.
ಯಾಕೆ ಉಳ್ಗಾಲಿಲ್ಲ? ಅವರೆಲ್ಲ ದೇಶ ಬಿಟ್ಟು ಹೋಯ್ತಾರ? ಅವ್ರನ್ನೇನು ಕೊಲೆ ಮಾಡ್ತೀವ? ಅವನು ಇರ್ತಾನೆ, ಮೋದಿನೂ ಇರ್ತಾನೆ. ಮಲೆ 10 ವರ್ಷದಿಂದ ಏನು ಮೋದಿ ಕೂತ್ ಕಳ್ಸ್ಯಾನ ಅವ್ರನ್ನ? ಕೂತ್ ಕಳ್ಸ್ಯಾರ ಮೇಡಮ್ ಅವರೇ. ಎಲ್ಲ ಇರ್ತದೆ ದೇಶ, ಮಳೆ ಬೆಳೆ ಆಯ್ತದೆ, ನಮಗೂ ತಿನ್ನಕ್ಕೆ ಅನ್ನ ಸಿಗ್ತದೆ, ಚೆನ್ನಾಗಿ ಬದುಕ್ತೀವಿ.
ಈ ಭಾರತ ದೇಶದಲ್ಲಿ, ಅಖಂಡ ಭಾರತ ದೇಶದಲ್ಲಿ 370 ಆಕ್ಟ್ನ ರದ್ದು ಮಾಡೋ ಅಂತ ಗಂಡೆದೆ ಇರೋಂಥವ್ರು ಮೋದಿ ಅವ್ರೊಬ್ರು ಬಿಟ್ಟು ಇನ್ ಯಾವ ಇದುವರೆಗೆ 70 ವರ್ಷ ಆಳಿದ್ರಲ್ಲ, ಅವ್ರು ಯಾಕೆ ಮಾಡಲಿಲ್ಲ ಮೇಡಮ್?
karnataka ಪದೇ ಪದೇ ಮುಸಲ್ಮಾನ ಯುವಕರು ಜಿಹಾದ್ ಮಾಡ್ತಾ ಇದ್ದಾರೆ, ಲವ್ ಜಿಹಾದ್ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ, ಹಿಂದೂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈಗ ಇವ್ರು ಮಾಡ್ತಾ ಇಲ್ವಾ ಮೇಡಮ್ ಹಂಗಾದ್ರೆ? ಈಗ ನಾಗೋಲಿಲ್ಲೇ ಮೊನ್ನೆ ಒಂದು ಮುಸ್ಲಿಮ್ಸ್ ಹುಡುಗಿನೇ ಕರ್ಕೊಂಡು ಹೋದ್ರು, ಇದು ನಡೀತಾ ಇಲ್ವಾ? ಪ್ರೀತಿ ಪ್ರೇಮ ಅಂದ್ರೆ ಏನು ಬೇರೆ ಜಾತಿ ಇವ್ರು ಮಾಡ್ತಾನೆ ಇಲ್ವಾ?
Guarantee, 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 guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಕಲ್ಪತರು ನಾಡು ತುಮಕೂರಿನಲ್ಲಿ ನಿಮ್ಮ guarantee news. Tumkur Lok Sabha ಕ್ಷೇತ್ರದಲ್ಲಿ ನಿಮ್ಮ guarantee news. Tumakuru ಯಾವಾಗಲೂ ಹೈ ವೋಲ್ಟೇಜು. ಕಳೆದ ಬಾರಿ JDS ಮತ್ತು ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಪ್ರಧಾನಿ ಸನ್ಮಾನ್ಯ ದೇವೇಗೌಡರು ಸ್ಪರ್ಧೆ ಮಾಡಿದ್ದರು. ಆದರೆ ದೇವೇಗೌಡರು ಹೊರಗಿನವರು, ವಲಸಿಗರು ಮತ್ತು ಹೇಮಾವತಿ ನೀರನ್ನು ಹಾಸನಕ್ಕೋಸ್ಕರ ತುಮಕೂರಿಗೆ ಬಿಡಲಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಒಳ ಏಟನ್ನ ಕೊಟ್ಟು BJP ದೇವೇಗೌಡರನ್ನ ಸೋಲಿಸಿತು. ಆದರೆ ಈಗ ಅದೇ BJP ದೇವೇಗೌಡರನ್ನ ಮುಂದಿಟ್ಟುಕೊಂಡು ಸ್ಪರ್ಧೆ ಮಾಡ್ತಾ ಇದೆ. ವರುಣ ಮತ್ತು ಚಾಮರಾಜನಗರದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಂತಹ ಒಬ್ಬ ಪ್ರಮುಖ ಲಿಂಗಾಯತ ನಾಯಕ ಸೋಮಣ್ಣನವರು ತುಮಕೂರಿನಲ್ಲಿ BJP ಮತ್ತು JDS ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಕಾಂಗ್ರೆಸ್ ಮತ್ತು JDS ಮೈತ್ರಿ ಅಭ್ಯರ್ಥಿಯಾಗಿದ್ದಂತಹ ದೇವೇಗೌಡರನ್ನ ಸೋಲಿಸಿದ್ದ BJP ಪಕ್ಷ ಈಗ ದೇವೇಗೌಡರ ಕೃಪಾ ಕಟಾಕ್ಷದೊಂದಿಗೆ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದೆ. v somanna ಅವರು tumkur lok sabha ಕ್ಷೇತ್ರದ JDS plus BJP ಮೈತ್ರಿ ಅಭ್ಯರ್ಥಿ. ಅವರಿಗೆ ಪ್ರತಿಸ್ಪರ್ಧಿಯಾಗಿ ಕಳೆದ ಬಾರಿ ಕಾಂಗ್ರೆಸ್ನಿಂದ ಟಿಕೆಟ್ ವಂಚಿತರಾಗಿದ್ದಂತಹ ಮುದ್ದಹನುಮೇಗೌಡರು ಈಗ ಕಾಂಗ್ರೆಸ್ನ ಅಭ್ಯರ್ಥಿ. ಮುದ್ದೆ ಹನುಮೇಗೌಡರು ಇಲ್ಲಿಯ ಸ್ಥಳೀಯರು, ಸೋಮಣ್ಣನವರು ವಲಸಿಗರು ಮತ್ತು ಜಾತಿ ರಾಜಕಾರಣ ಈ ಬಾರಿ ತುಮಕೂರಿನಲ್ಲಿ ತನ್ನ ಒಂದು ಗಮ್ಮತ್ತನ್ನ ತೋರಿಸಲಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ವೀಕ್ಷಕರೇ, ಸೋಮಣ್ಣನವರಿಗೆ ಇದು ಮಾಡು ಇಲ್ಲವೇ ಮಡಿ ಹೋರಾಟ.
ಈ ಬಾರಿ ಅವರಿಗೆ ಅವರದೇ ಪಕ್ಷದ ಮುಖಂಡರು ಯಾವ ರೀತಿ ಸಾಥ್ ಕೊಡ್ತಾರೆ. ಅಷ್ಟೇ ಅಲ್ಲ, ಇಲ್ಲಿಯ ಸಮಸ್ಯೆಗಳು ನೋಡಿ, ಕಲ್ಪತರು ನಾಡು ಅಂತೀವಿ, ಕೊಬ್ಬರಿಗೆ ಬೆಂಬಲ ಬೆಲೆ ಕೊಡ್ಲಕ್ಕಾಗ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಮೋದಿ ಹವಾ ಎಷ್ಟಿದೆ, ಸೋಮಣ್ಣನವರಿಗೆ ಅವರ ಜಾತಿಯ ಮತಗಳು ಎಷ್ಟು ಸಾಲಿಡ್ ಆಗಿ ಬೀಳ್ತವೆ. ಮತ್ತೊಂದು ಕಡೆ ಮುದ್ದಹನುಮೇಗೌಡರು ಒಳ್ಳೆಯ ವಾಗ್ಮಿ, ಸಂಸತ್ನಲ್ಲಿ ಅವರು ಸಂಸದರಾದಾಗ ಈ ಒಂದು ಭಾಗದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿದ್ದರು. ಮತ್ತು ಈಗ ಕಾಂಗ್ರೆಸ್ ಪಾರ್ಟಿಯ ಗ್ಯಾರಂಟಿ ಯೋಜನೆಗಳು ಮುದ್ದಹನುಮೇಗೌಡರ ಕೈ ಹಿಡಿತಾವ? tumkur lok sabha ಕ್ಷೇತ್ರದಲ್ಲಿ ಫೈಟ್ ಯಾವ ರೀತಿ ಇದೆ, ಜನಾಭಿಪ್ರಾಯ ಯಾವ ರೀತಿ ಇದೆ, ಏನ್ ಹೇಳ್ತಾರೆ tumkur lok sabha ಕ್ಷೇತ್ರದ ಮತದಾರರು? ಬನ್ನಿ ನೋಡೋಣ. ಫ್ರೆಂಡ್ಸ್, ನಾವೀಗ ಸೋಪ್ನಳ್ಳಿ ಗೇಟ್ ರಂಗನಾಥ್ಪುರದಲ್ಲಿದ್ದೀವಿ. ಒಂದಿಷ್ಟು ಜನ ಇಲ್ಲಿ ಟೀ ಅಂಗಡಿ ಮುಂದೆ ಕೂತಿದ್ದಾರೆ. ಬನ್ನಿ, ಅವ್ರ ಅಭಿಪ್ರಾಯಗಳು ಏನಿದೆ ಅಂತ ನೋಡೋಣ. ನಮಸ್ಕಾರ ಸರ್, ಏನ್ ಹೆಸರು ತಮ್ಮದು?
ಶಫಿವುಲ್ಲಾ.
ಶಫಿವುಲ್ಲಾ. ಶಫಿವುಲ್ಲಾ ಅವರೇ, ಯಾಕ್ರಿ ನೀವು ಶಫಿವುಲ್ಲಾ ಅಂದ ತಕ್ಷಣ ನಗ್ತಾ ಇದ್ದಾರೆ ಅವರು?
ನಗ್ತಾರೆ ಹೇಳಿ, ಹಂಗೇನೆ ಹಂಗೇನೆ ನಕ್ಕದು.
ಎಲ್ಲಿಗೆ ಹೋಗಿದ್ರು?
ಊರ್ ಬಿಟ್ಟು ಹೊರ್ಟೋಗಿದ್ದ.
ಊರ್ ಬಿಟ್ಟು ಹೊರಟೋಗಿದ್ರಾ?
ಓಟ್ ಹಾಕೋಕ್ಕೋಸ್ಕರ ಬಂದವನ ಈಗ ಅವನು.
ಹೌದಾ, ಓಕೆ. ಸೊ ಯಾರಿಗೆ ಓಟು ಸರ್?
ನಾವು ಕಾಂಗ್ರೆಸ್.
ಕಾಂಗ್ರೆಸ್.
ಹೆಸ್ರೇಳ ಮುದ್ದಹನುಮೇಗೌಡ ಅಂತ ಲೈ.
ಮುದ್ದನ್ಮೇಗೌಡ್ರಿಗೆ ಹಾಕ್ತೀವಿ.
ಮುದ್ದನ್ಮೇಗೌಡ್ರಿಗೆ ಹಾಕ್ತೀರಿ. ಮುದ್ದನ್ಮೇಗೌಡ್ರಿಗೆ ಯಾಕೆ ಹಾಕ್ತೀರಿ? ಲಾಸ್ಟ್ ಟೈಮ್ ಕಾಂಗ್ರೆಸ್ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ ಅವ್ರಿಗೆ, ಗೊತ್ತು ತಾನೇ ನಿಮಗೆ? ಸೊ ಈ ಸರಿ ಕೊಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬೇಡ ಆಗಿತ್ತು, ಇವಾಗ ಬೇಕಾಗಿದ್ದಾರೆ.
ಹ್ಞೂ, ಬೇಕಾಗೋರು ನಮಗೆ, ಕೆಲಸ ಮಾಡೋರು ನಮಗೆ ಇಲ್ಲೆಲ್ಲ ಚೆನ್ನಾಗಿ ಮಾಡಿ.
ಲಾಸ್ಟ್ ಟೈಮು ದೇವೇಗೌಡ್ರನ್ನ ಸೋಲ್ಸ್ಬಿಟ್ರಿ ನೀವೆಲ್ಲ ಸೇರ್ಕೊಂಡು. ಸೊ ಈ ಬಾರಿ ಮುದ್ದನ್ಮೇಗೌಡ್ರನ್ನ ಗೆಲ್ಲಿಸ್ತೀವಿ ಅಂತಿದ್ದೀರಾ, ಯಾಕೆ ಗೆಲ್ಲಿಸ್ತೀರಾ? ಏನ್ ಮಾಡಿದಾರ ಅವರು?
ನಮ್ಗಿಲ್ಲೆಲ್ಲ ಚೆನ್ನಾಗಿ ಮಾಡಿಕೊಟ್ಟವ್ರೆ ಸೌಲಭ್ಯ ಎಲ್ಲ ಮೊದಲು, ಇವಾಗಲೂ ಮಾಡ್ತಾರಂತ ನಂಬಿಕೆ.
ಬಸವರಾಜ್ ಸರ್ ಏನು ಮಾಡಿಲ್ವಾ?
ಅವರು ನಾವು.
ಫೋಟೋನೇ ನೋಡಿಲ್ಲ ಕಣ್ರಿ, ಬಸವರಾಜ್ದು ಫೋಟೋನೇ ನೋಡಿಲ್ಲ. ಇಲ್ಲಿ ಕಾಂಗ್ರೆಸ್ ಲೀಡ್ರೇ ಇರಲಿಲ್ಲ.
ಸರ್? ಅವರು ಒಂಥರ ಇದು ಅಲ್ಲ,
ತಿರುಪತಿ ತಿಮ್ಮಪ್ಪ ಮನೆ ಕಂಡಂಗೆ ಅಂತಲ್ಲ, ತಿರುಪತಿ ತಿಮ್ಮಪ್ಪ ಮನೆ ಕಂಡಂಗೆ ಮನೇಲಿ ಮನೆ ಕಂಡಿದ್ರೆ ಓಟ್ ಹಾಕ್ಬೇಕು ಅಂತಲ್ಲ.
ಏನ್ ಸರ್, ಅವರು ದೀಕ್ಷೆ ತಗೊಂಡಿದ್ದಾರೆ ಸರ್, ಮಾತಾಡಬಾರ್ದು ಅಂತ.
ಮತ್ತೆ ಹಂಗೆ ದೀಕ್ಷೆ ತಗೊಂಡು ಹಂಗೆ ಇರ್ಬೋದಾಗಿತ್ತಲ್ಲ ರಾಜಕೀಯ.
ಅದಕ್ಕೆ ಅವರು ಪರ್ಮನೆಂಟ್ ದೀಕ್ಷೆ ಕೊಟ್ಟು ಮನೇಲಿ ಇರ್ಸವ್ರೆ.
ತಗೊಂಡು ಆರಾಮಾಗಿ ಮನೇಲಿ ಇಲ್ರಿ, ಅದಕ್ಕೇನು ಟೆನ್ಷನ್ ಇಲ್ಲ.
ಅದೇ
ರೇವಣ್ಣ ಅವರು ಯಾರು ಬಂದಿಲ್ಲ, ಸೋಮಣ್ಣ ಅವ್ರು ಬಂದಿಲ್ಲ ಅವರು.
ಮನೇಲಿ ಮನೆ ಕಂಬೇಕು, ಅವರೆಲ್ಲ ಪಬ್ಲಿಕ್ಕಿಗೆ ಬರಬಾರ್ದು, ಪಬ್ಲಿಕ್ ಸರ್ವೆಂಟ್ಗೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಬರಬಾರ್ದು.
ಅಲ್ಲ, ನಾವು ಒಂದು
ಫೋಟೋನೇ ನೋಡಿಲ್ಲ ರೀ ಇಲ್ಲಿ ಭಾಗದ ಜನಗಳು, ಯಾರನ್ನ ಕೇಳ್ರಿ,
ಫೋಟೋ ನೋಡಿ ಓಟ್ ಹಾಕ್ಬಿಟ್ಟು ಈಗ ಫೋಟೋ ನೋಡಿಲ್ವಂತೆ.
ಸಾಧ್ಯನೇ ಇಲ್ಲ. ಯಾರನ್ನಾದ್ರೂ ಕೇಳಿ, ಯಾರನ್ನ ನೋಡಿದಿರೇನಪ್ಪ? ಬಸವರಾಜ್ ಫೋಟೋ ನೋಡಿದ್ದೀರಾ? ಹೋಗ್ಲಿ ಕೇಳ್ರಿ ನೋಡೋಣ.
ನಮ್ಮ ಮುದ್ದಮ್ಮ
ಹೌದಾ ಸರ್? ಅಂದ್ರೆ ಯಾರು ಬಂದೇ ಇಲ್ಲ ವರಕ್ಕೆ ಮನುಷ್ಯ.
ಬಂದಿಲ್ಲ ಅವರು.
ಬಂದೇ ಇಲ್ಲ.
ಒಬ್ರು ಬಂದಿಲ್ಲ, ಒಬ್ರು ಯಾರು ಮನೆ ಬಾಗ್ಲಿಗೆ ಯಾರು ಬಂದಿಲ್ಲ.
ಮುದ್ದನ್ಮೇಗೌಡ್ರು ಬಿಡ್ರಿ, ಮಸ್ತಾಗಿ ಬಂದವ್ರೆ.
ನಮ್ಮ ಮುದ್ದನ್ಮೇಗೌಡರು
ಅವ್ರು ಬಂದವ್ರೆ, ಅವ್ರ ಮಗ ಬಂದವ್ರೆ, ಮಗಳು ಬಂದವ್ರೆ, ಅವ್ರ ಒಡನಾಟ ಚೆನ್ನಾಗೈತೆ, ಬಂದವ್ರೆ, ಅದೇನು ತಪ್ಪೇನಿಲ್ಲ.
ಅಂದ್ರೆ ಸರ್, ನಿಮ್ಗೆ ಕೋಪ ಇರೋದು ಬಿಜೆಪಿ ಪಕ್ಷದ ಮೇಲೆ ಅಥವಾ ಬಸವರಾಜ್ ಅವ್ರ ಮೇಲೆ?
ಪಕ್ಷದ ಮೇಲೆಲ್ಲ ವ್ಯಕ್ತಿ ಒಳ್ಳೇನ್ ಬೇಕು, ಪಕ್ಷ ಕಟ್ಕೊಂಡು ನಮ್ಗೇನಾಗಬೇಕಾಗಿದೆ, ವ್ಯಕ್ತಿ ಒಳ್ಳೇನ್ ಬೇಕು.
ಮೇಡಮ್, ಪಕ್ಷ ಕಟ್ಕೊಂಡು ನಾವು ಜೀವನ ಮಾಡ್ತಾ ಇಲ್ಲ, ನಾವು ಕಟ್ಕೊಂಡು ವ್ಯಕ್ತಿ ವ್ಯಕ್ತಿ ಮೇಲೆ ಡಿಪೆಂಡ್ ಮಾಡ್ತಾ ಇದ್ದೀವಿ ನಾವು. ಮುದ್ದನ್ಮೇಗೌಡರು ನಮ್ಮ ಮಾತಿಗೆ ಇದು ಮಾಡ್ತಾರೆ, ಬೆಲೆ ಕೊಡ್ತಾರೆ.
ಸಣ್ಣ ಪುಟ್ಟ ವ್ಯಕ್ತಿ ಜನಸಂಪರ್ಕಕ್ಕೆ ಸ್ಪಂದಿಸ್ತಾರೆ, ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸ್ತಾರೆ. ಏನು ಸುರೇಶ್ ಗೌಡ್ರೇನು ಸ್ಪಂದಿಸಲ್ಲ ಅಂತ ಇಲ್ಲ, ಅವರು ಸ್ಪಂದಿಸ್ತಾರೆ. ಆದರೆ ಇವರು ಸರಳ ವ್ಯಕ್ತಿ.
somanna ಊರು ಬಿಟ್ಟು ಊರಿನ ಬೇರೆ ಊರಿನ ಬಂದು ನಿಂತಿರೋರು, ಅವ್ರಿಗೆ ಆಗಲ್ಲ. ಅವ್ರು ಇಲ್ಲಿ ಬಂದು ಇಲ್ಲ, ಅವ್ರ ಮಕಾನೂ ನೋಡಿಲ್ಲ ನಾವು.
ಅಲ್ಲ, ಈಗ ಇಲ್ಲೇ ಮನೆ ಮಾಡ್ಕೊಂಡಿದಾರಲ್ಲ,
ಈಗ ಎಲ್ಲಿದ್ದಾರೆ ತೋರಿಸಿ.
ಇನ್ನೂವರೆಗೆ ಬಂದೇ ಇಲ್ವಲ್ಲ ಇಲ್ಲಿಗೆ, ನಾವು ನೋಡೇ ಇಲ್ವಲ್ಲ.
ಅಲ್ಲ, ಇನ್ಮೇಲೆ ಬರ್ತಾರೆ ತಡೀರಿ ಸಾರ್. ಹೆಂಗೈತೆ ಎಲೆಕ್ಷನ್?
ಎಲೆಕ್ಷನ್ ಭಾಳ ಚೆನ್ನಾಗೈತೆ. ಮುದ್ದನ್ಮೇಗೌಡರಿಗೆ ನಾವೆಲ್ಲ ಪೂರ್ತಿ.
ಮುದ್ದಹನುಮೇಗೌಡ್ರಿಗ?
ಹ್ಞೂ, ನಾವು ಸುರೇಶ್ ಗೌಡ್ರು ಬಿಡಿ.
ಮತ್ತೆ ಬಿಜೆಪಿಯಿಂದ ಯಾರು ನಿಂತಿದ್ದಾರೆ ಗೊತ್ತಾ ನಿಮ್ಗೆ? ಸುರೇಶ್ ಗೌಡ್ರಲ್ಲ ರೀ,
somanna ನನಗೆ ಗೊತ್ತಿಲ್ಲ ಅವರು.
somanna ಗೊತ್ತಿಲ್ಲ,
ಹಾಂ, ನನಗೆ ಪರಿಚಯ ಇಲ್ಲ.
ಪರಿಚಯ ಇಲ್ವಾ ಅವರು?
ಹಾಂ, ಇಲ್ಲಿ ತಾಲೂಕು ಇಲ್ಲಿ ನಮಗೇನು ಇವರು ಅವರು ಅಷ್ಟು ಬಿಟ್ಟರೆ
ಹೌದಾ? ಹಂಗಲ್ಲ sir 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 ಈಗ somanna ಅವ್ರೇನು karnataka ಕ್ಕೆ ಹೊಸಬ್ರೇನಲ್ಲ, ಮಿನಿಸ್ಟರ್ ಆಗಿ ಎಲ್ಲ ಕೆಲಸ ಮಾಡಿದ್ದಾರೆ.
ಅವರು ಹೆಲ್ಪ್ ಮಾಡ್ಯವ್ರೆ ಬೆಂಗಳೂರಿನಲ್ಲಿ, ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ಇಲ್ಲಿ ಲೋಕಲ್ ಜನಕ್ಕೆ ಗೊತ್ತಿರ್ಬೇಕಲ್ವಾ?
ನಮ್ಮ tumkur ಗ್ರಾಮಾಂತರ
ಇಲ್ಲಿ tumkur ಗ್ರಾಮಾಂತರ
ಏನ್ ಸರ್,
ಅಲ್ಲ, ಬೆಂಗಳೂರಲ್ಲಿ ಕುತ್ಕೊಂಡ್ಬಿಟ್ರೆ ಜನ ಎಲ್ಲ ಏನು ಮಾಡ್ತೀರಾ?
ಈಗ ಬೆಂಗಳೂರಿಂದ ಇಲ್ಲೇ ಬಂದಿರ್ತಾರೆ ಪರ್ಮನೆಂಟ್ ಆಗಿ.
ಅಯ್ಯೋ, ಪರ್ಮನೆಂಟಾಗಿ ಇದ್ರೆ ಇಲ್ಲಿ ಜನ ಅವಾಗ ಓಟ್ ಹಾಕಿಸ್ಕೊಂಡು ಹೋಗ್ತೀರಾ ನೀವು? ಓಟ್ ಹಾಕಿಸ್ಕೊಂಡು ಬಂದರು ಜನ ನೋಡ್ತೀರಾ ನೀವು? ಏನು ಅವ್ನ ಪರಿಸ್ಥಿತಿ ಏನು, ಅವ್ನಿಗೆ ಖಾಲಿ ಬಂದದ ಏನಾಗಿದೆ ನೋಡ್ತೀರಾ? ಓಟ್ ಹಾಕಿಸ್ಕೊಂಡು ಹೋಗ್ತೀರಾ?
ಬಸವರಾಜ್ ಅವ್ರು ನೋಡ್ತಿದ್ರಾ?
ಯಾರು?
ಬಸವರಾಜ್ ಅವರು
ನಾವು ಹೇಳ್ತೀನಿ ತಿಳ್ಕೊಳ್ಳಿ. ಅವಾಗ ಲಕ್ಕಪ್ಪನ ಕಾಲದಾಗೆ ನೋಡ್ತಿದ್ರು. ಈಗ ಲಕ್ಕಪ್ಪನವ್ರು ಹೊರಟೋದ್ರು. ಈಗ ಇವರು ಏನಿಲ್ಲ, ಆ ಕಡೆ ಈ ಕಡೆ ಪಾರ್ಟಿ ನೋಡ್ತಾವ್ರೆ. ಹಾಂ, ದುಡ್ಡಿಗೆ ಪಾರ್ಟಿ, ಆ ಪಾರ್ಟಿ ಸೇರ್ಕೊಳ್ಳೋಣ, ಈ ಪಾರ್ಟಿ ನಾವು ದುಡ್ಡು ಕೊಟ್ಟಾಕಲ್ಲ, ನಿಯತ್ತಾಗಿ ನಾವು ಓಟ್ ಹಾಕ್ತೀವಿ.
ದುಡ್ಡಿಗೆ ಓಟ್ ಹಾಕ್ತೀರಾ ನೀವು? ಹೌದಾ?
ಹಾಂ,
ಈಗ ಕಾಂಗ್ರೆಸ್ ಯಾಕೆ ನಿಮ್ಗೆ ಬೆಸ್ಟ್ ಅಂತ ಅನ್ಸುತ್ತೆ?
ಬೆಸ್ಟ್ ಅಂದರೆ ಆ ಇಂದಿರಾ ಗಾಂಧಮ್ಮ ಒಳ್ಳೆ ವ್ಯಕ್ತಿ, ನಮಗೆ ಸಾರ್ವಜನಿಕ.
ಈಗ ಎಲ್ಲವ್ರೆ ಇಂದಿರಾ ಗಾಂಧಿ ಅವ್ರು ಇಲ್ಲ.
ಸ್ವಲ್ಪ ತಡಿ ಮೇಡಮ್, ನಾನು ಹೇಳ್ತೀನಿ. ಆ ಕಾಲದಾಗೆ ಬರೀ ಜೋಳ ಕೊಟ್ಟು ಸಾಕಿರಲ್ಲ ನಮ್ಮನ್ನು, ಅದು ನೆನ್ಸ್ಕೊಬೇಕು ನಾವು. ಇವತ್ತು ಕಾಂಗ್ರೆಸ್ ಅಂತ ಹೇಳ್ತೀವಿ, ಹಳೆ ಕತೆ ಈಗ ಹೊಸ ಕತೆ ನೀವು ಹೇಳ್ತಾ ಇರೋದು.
ಅದು ಹಳೆ ಕತೆ, ಈಗ ಹೊಸ ಕತೆ ಹೇಳಿ.
ಈಗ ಹಳೆ ಕತೆ ನೆನ್ಸ್ಕೊಬೇಕು.
ಈಗಿರೋದು ಮೋದಿ ಅವರು,
ಮೋದಿ ನಮಗೆ ಬಿಡಿ, ಮೋದಿ ಕತೆ ಬಿಟ್ಟಾಕಿ.
ಈಗ ಅವ್ರದೇ ಕತೆ ಇರೋದು.
ಈಗ ಕತೆ ಏನೈತೆ?
ಅಧಿಕಾರ ಅವ್ರದ್ದೇ ಇರಲಿ. ಇಲ್ಲಿ ಬಡವರಿಗೆ ಏನೋ ನೋಡಿದ್ದೀರ, ಇಲ್ಲಿ ಸೌಕರ್ಯ ಮಾಡಿದ್ದೀರಾ?
ಈಗ ಗ್ಯಾರಂಟಿ ಗ್ಯಾರಂಟಿ ಕಾಂಗ್ರೆಸ್ ಗ್ಯಾರಂಟಿ ಅಂತ ಈಗ ಅಕ್ಕಿ ಅಲ್ಲ ಕೇಳಿ, ಅಕ್ಕಿ ಕೊಡ್ತಾರೆ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡವ್ರೆ ಕಾಂಗ್ರೆಸ್ನವರು, ಅದೆಲ್ಲ ಬರ್ತಾಯ್ತಾ ನಿಮ್ಮ ಮನೇಲಿ?
ಹಾಂ, ಬರ್ತದೆ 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 ಬರ್ತದೆ.
ಹೆಲ್ಪ್ ಆಗ್ತಾ ಇದೆಯಾ?
ಹಾಂ ಹಾಂ ಹಾಂ.
ಹಾ, ಅಲ್ಲ, ಗಂಡ್ ಮಕ್ಳಿಗೆ ಕೊಡ್ತಿಲ್ಲ, ಬರೀ ಹೆಣ್ಮಕ್ಳಿಗೆ ಕೊಡ್ತಾ ಇದಾರೆ ಅಂತ ಗಂಡ್ ಮಕ್ಳು ಬೊಬ್ಬೆ ಹೊಡಿತಾವ್ರೆ.
2000 2000 ಮಾಡಿ ಗಣಸರೇನು ಮಾಡಿರು?
ಹಂಗೆ ಕಾರಣ ಆಗಿರೋದು ಹೆಣ್ಮಕ್ಳಿಗೆ ಆಗಿರೋದು ಅಲ್ಲ, ಗಂಡು ಮಕ್ಳು ಯಾವನ್ ಕೊಡ್ತಾವನೆ ಇಲ್ಲಿ? ಯಾರು ಕೊಡ್ತಾರಲ್ಲ ಇಲ್ಲಿ?
ಗಂಡ್ ಮಕ್ಳು ಕೊಟ್ರೆ ಕುಡ್ದು ಇದು ಮಾಡ್ತಾರೆ.
ಏನು ಕೊಡ್ಬಿಟ್ರೆ ಮನೆ ಓಟ್ ಆಗಲ್ವಾ?
ಹಾ ಹಾ ಹಾ, Correct correct correct.
ಹಾಂ.
ನೀವೇನ ಹೇಳ್ತೀರಾ ಸರ್? ಹೇಳಲ್ವಾ?
ನಾವೇನು ಹೇಳ ಮೇಡಮ್ ಅವರೇ, ನಾವು ಕಾಂಗ್ರೆಸ್ಸೇ, ಕಾಂಗ್ರೆಸ್ ಪಕ್ಕ, ಮುದ್ದಹನುಮೇಗೌಡ್ರೆ ಪಕ್ಕ ನಾವು.
ಕಾಂಗ್ರೆಸ್. ಹೌದಾ?
ಇವರೆಲ್ಲ ಸೋಮಣ್ಣನೂ ಅಷ್ಟೇ, ಬಸವರಾಜು ಅಷ್ಟೇ, ಇವ್ರು ಯಾರೂ ಲೆಕ್ಕ ಇಲ್ಲ. ಕಾಂಗ್ರೆಸ್ಸು ಕಾಂಗ್ರೆಸ್ ಒಳ್ಳೆಯ ವ್ಯಕ್ತಿ, ಹಳಬ ಅವರು ಮುದ್ದಹನುಮೇಗೌಡರು ನಮಗೆ ಒಳ್ಳೆ ಕೆಲಸಗಾರ, ಒಳ್ಳೆ ಒಳ್ಳೆ ಅಭಿವೃದ್ಧಿ ಅವರು.
ಸೋಮಣ್ಣವರು ಒಳ್ಳೆ ಕೆಲ್ಸಗಾರ.
ಸೋಮಣ್ಣರ ಕೆಲಸಗಾರ ಬೆಂಗಳೂರು ಮಾತ್ರ, ಈ ಕಡೆ ಯಾರು ನಮ್ಮ ಮಕನೇ ನೋಡಿಲ್ಲ ಅವ್ರದ್ದು.
ಈಗ ಬರ್ತಾರಲ್ಲ,
ಬಂದು ಹೋಗ್ತಾರೆ, ತಿರ್ಗಿ ನಾಳೆಗೆ ಬರ್ಬೇಕಲ್ಲ ಇಲ್ಲಿಗೆ ಅವರು.
ಇಲ್ಲೇ ಮನೆ ಮಾಡ್ಕೊಂಡಿರ್ತಾರೆ.
ಮನೆ ಮಾಡ್ಕೊಂಡು ಎಲ್ಲರೂ ಇರ್ತಾರೆ. ನಮಗೆ ಕಟ್ಸೋಕೆ ಏನೇ ನಡ್ಕೊಂಡ್ರು ಮೇಡಮ್ ಅವರೇ, ನಮ್ಗೆ ಏನಿಲ್ಲ.
ಈಗ ಸಿದ್ಧಗಂಗಾ ಮಠಕ್ಕೆ ತುಂಬಾ ನಡ್ಕೋತಾರ ಅವರು.
ನಮ್ಮ ಮುದ್ದಹನುಮೇಗೌಡ್ರಿಗೆ ಪಕ್ಷ ನಮ್ಮದು. ನಾವು BJP ಇಲ್ಲ.
ಹಂಗಲ್ಲ ಸರ್, ಈಗ ತಡ್ರಿ ಅವ್ರನ್ನ ಕೇಳ್ತೀನಿ, ನೀವೇನ್ ಹೇಳ್ತೀರಾ ಸರ್?
ನಾವು ಕಾಂಗ್ರೆಸ್ಗೆ ಹಾಕ್ತೀವಿ,
ಕಾಂಗ್ರೆಸ್ಗೆ ಹಾಕ್ತೀರಾ? BJP
BJPಗೆ ಆಗಲ್ಲ.
ಆಗಲ್ಲ ಸರ್. ಈಗ ಸರ್, ಈಗ ಇದು ಏನು, ಹಿಂದೂಗಳು ಸುರಕ್ಷಿತವಾಗಿರ್ಬೇಕು ಅಂತಂದ್ರೆ, ಹಿಂದೂ ಧರ್ಮ ರಕ್ಷಣೆ ಆಗ್ಬೇಕು ಅಂದ್ರೆ BJPಗೆ ಓಟ್ ಹಾಕ್ಬೇಕು, ಕಾಂಗ್ರೆಸ್ಗೆ ಓಟ್ ಹಾಕಿದ್ರೆ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ತಮ್ಗೇನ್ ಅನ್ಸುತ್ತೆ?
ಯಾರು ಮೇಡಮ್ ಅವರೇ ಜಾತಿ ಸೃಷ್ಟಿ ಮಾಡಿದವ್ರು ಯಾರು? BJPಯವರೇ ಜಾತಿ ಸೃಷ್ಟಿ ಮಾಡಿದವರು. ಹಿಂದೂ ಮುಸ್ಲಿಮ್ಸು ಅವನು ಎಲ್ಲ ಅಣ್ಣತಮ್ಮದಿರ್ತಾನೆ ಇದ್ದಾರೆ ಭಾರತದಲ್ಲಿ. ಯಾರು ಕೋಮುವಾದಿಗಳಲ್ಲ.
ಅಲ್ಲ, ನಾನು ನೋಡ್ತಾ ಇದ್ದೀನಿ ನೀವೆಲ್ಲ ಒಟ್ಟಿಗೆ ಇದ್ದೀರಿ ಅಂತ.
ಒಂದು ನಿಮಿಷ, ಯಾರು ಕೋಮುವಾದಿಗಳಲ್ಲ, ಯಾರು ಜಾತಿ ಕ್ಯಾಸ್ಟ್ ಮಾಡಿದವರಲ್ಲ. ಈ BJPನವರನ್ನೇ ಮುಸ್ಲಿಮ್ಸ್ ಮೇಲೆ ಹಿಡಿದ್ಬಿಟ್ಟು ಏನೋ ಮುಸ್ಲಿಮ್ಸ್ ಅವ್ರು ಯಾರನ್ನೋ ಒಬ್ರು ಗಲಾಟೆ ಮಾಡಿಬಿಟ್ರೆ ಸಾಕು, ಅದನ್ನು ಕಾಂಗ್ರೆಸ್ನವ್ರು ಮಾಡಿಸ್ಬಿಟ್ರು, ಅದು ಇದು ಮಾಡಿಬಿಟ್ರು. ಜಾತಿ ಕೋಮು ಗಲಭೆ ತಂದೋರೆ BJPಯವರು, ಜಾತಿ ಕ್ಯಾಸ್ಟ್ ಮಾಡಿದವರೇ BJPನವರು. ಯಾಕ್ರಿ ಮಾಡಿಬಿಟ್ಟು ಅಪಪ್ರಚಾರ ಮಾಡಿ ಓಟ್ ಕೇಳ್ತಾರೆ ಜನ BJPಯವರು? ನಿಯತ್ತ ಕೇಳಿ, ಹೇಳೋದೆಲ್ಲ ಸುಳ್ಳು, ಮೋದಿ ಬಾಯಲ್ಲಿ ಬರೀ ಸುಳ್ಳು, ಎಲ್ಲ ಸುಳ್ಳು.
ಅಲ್ಲ ಸರ್, ಈಗ ನಮ್ಮ ಮುಸ್ಲಿಂ ಬಾಂಧವರು ಕೋಪ ಮಾಡ್ಕೋಬಾರ್ದು, ಏನ್ ನಡೀತಾ ಇದೆ ಅದನ್ನೇ ನಾನು ಹೇಳ್ತಾ ಇರೋದು, ಹಂಗಾಗಿ ನೀವು ಕೋಪ ಮಾಡ್ಕೋಬಾರ್ದು. ನೋಡಿ ಈಗ ಅಲ್ಲಿ ಈಗ ಈಗ ಏನಾಯ್ತು, ಒಬ್ಬ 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 ಮುಸಲ್ಮಾನ ಹುಡುಗ ಚಾಕು ಇರ್ದ, ಮತ್ತೆ ಇಲ್ಲೊಂದು ಏನೋ ಒಂದು ಘಟನೆಗಳು ಆಯ್ತು. ಸೊ ಇದರಿಂದ ಮುಸಲ್ಮಾನರಿಂದ ದೇಶಕ್ಕೆ ಅಪಾಯ ಇದೆ ಅನ್ನೋ ಥರದಲ್ಲಿ ಮಾತಾಡ್ತಾ ಇದ್ದಾರೆ ಸರ್, ತಮ್ಗೆ ಗೊತ್ತಿದೆ.
ಹಿಂದೂಗಳು ಯಾರು ಇರದಿಲ್ವಾ, ಕೊಲೆ ಮಾಡಿಲ್ವಾ ಹಿಂದೂಗಳು? ನಮ್ಮ ಹಿಂದೂಗಳು ಆವಾಗ BJPಯವ್ರು ಮಾಡಿಸ್ದಂಗ ಲೆಕ್ಕ.
ಇವಾಗ ಕಾಂಗ್ರೆಸ್ ಇವರು ಹೋಗಿ ಮುಸ್ಲಿಮ್ಸ್ ಏನೋ ಚುಚ್ಚಿಬಿಟ್ಟ ಕಾಂಗ್ರೆಸ್ನವ್ರು ಮಾಡಿಸ್ತಾರೆ, ನಮ್ಮ ಹಿಂದೂಗಳು ಚುಚ್ಚಿದಾಗ ಹೋಗಿ BJP ಮಾಡಿಸ್ತಾರೆ.
ಯಾರು ಹಿಂದೂಗಳು ಮುಸ್ಲಿಮರು ಯಾರು ಹೆಣ್ಮಕ್ಳನ್ನ ಚುಚ್ಚಬಾರ್ದು ಸರ್. ಹೆಣ್ಮಕ್ಳು ತಪ್ಪು, ಹೌದು.
ಶಿಕ್ಷೆ ಆಗ್ಬೇಕು ಅವ್ರಿಗೆ. ಯಾವುದೇ ಸರ್ಕಾರ ಆಗಲಿ ಯಾವುದೇ ಆಗಲಿ, ಕೊಲೆ ಮಾಡೋದವರು ಅವ್ರು ಏನೇ ಆಗಲಿ ನೇಣ್ಗಾಕ್ಲಿ ಅವ್ರನ್ನ. ನಾವು ಕಾನೂನು ತರಲಿ. ನಮ್ಮ ಕರ್ನಾಟಕ ನಮ್ಮ ಇಂಡಿಯಾದಾಗ ಆ ತಾಕತ್ತೈತಾ? ಕೊಲೆ ಮಾಡಿದವ್ರನ್ನ ಗಲ್ಲಿಗೆ ಸೇರ್ಸೋದು. ಒಬ್ರು ರೇಪ್ ತಡ್ರಿ, ಅಪ್ರಾಪ್ತ ವಯಸ್ಕರ ಮೇಲೆ ರೇಪ್ ಮಾಡ್ತಾರೆ, ರೇಪ್ ಅಂಡ್ ಮಾಡ್ರೈತೆ, ಕೊಲೆ ಮಾಡಿ ಅವ್ರನ್ನ ಗಲ್ಲಿಗೇರ್ಸಕ್ಕೆ ತಾಕತ್ತೈತಾ? ಕಾನೂನು ಆ ಕಾನೂನು ಐತೆ ನಮ್ಮ ಇಂಡಿಯಾದಾಗ? ಆ ಕಾನೂನು ತರಕಾಗುತ್ತಾ?
ಯಾಕಿಲ್ಲ
ಎಲ್ಲೈತೆ? ಎಲ್ಲೈತೆ? ಜಾಮೀನು ಕೊಡ್ತಾರೆ, ಬಿಡ್ತಾರೆ, ಕೋರ್ಟ್ 15-20 ವರ್ಷ ನಡೆಸ್ತಾರೆ, ಕೋರ್ಟ್ ಕೇಸ್ ಮುಚ್ಚಾಕ್ತಾರೆ. ಎಲ್ಲೈತೆ ಕಾನೂನು?
ಸರ್? ಅದು ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಯಾರೇ ಆಗ್ಲಿ, ಒಂದ್ ನಿಮಿಷ ತಡ್ರಿ ಸರ್, ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಯಾರೇ ಆಗ್ಲಿ ಸರ್, ಹೆಣ್ಣು ಮಕ್ಕಳ ಮೇಲೆ ಪೌರುಷ ತೋರಿಸುವಂತದ್ದು ಯಾವುದೇ ಗಂಡ್ಸಾಗಿರ್ಬೇಕು, ಬೀದಿಯಲ್ಲಿ ನಿಂತು ನೇಣು ಹಾಕ್ಬೇಕು. ಹೆಣ್ಣು ಮಕ್ಕಳ ಮೇಲೆ ಯಾವತ್ತೂ ಕೂಡ ದೌರ್ಜನ್ಯನ ಯಾವ ಧರ್ಮದಲ್ಲಾಗ್ಲಿ ಸಹಿಸ್ಕೋಬಾರ್ದು.
ಅದ್ರಲ್ಲಿ BJP ಹೆಣ್ಣು ಅತ್ಯಾಚಾರ ಆಗಲಿ ಇದಾಗಲಿ, ಹೆಣ್ಣು ಮಕ್ಳ ಮೇಲೆ ದೌರ್ಜನ್ಯ ಆಗಲಿ, BJP ಸರ್ಕಾರದಲ್ಲಿರೋ BJP ಲೀಡರ್ಗಳೇ ಜಾಸ್ತಿ ಮಾಡಿರೋದು ಮೇಡಮ್.
ಪರ್ಫೆಕ್ಟ್ ಗೊತ್ತಾದ ತಕ್ಷಣ ಶೂಟ್ ಮಾಡ್ಬಿಡ್ಲಿ, ತಪ್ಪು ಅಂತ ಗೊತ್ತಾದ ತಕ್ಷಣ ಶೂಟ್ ಮಾಡ್ಬಿಡ್ಲಿ, ಯಾರನ್ನ ಇರಲಿ, ಯಾವ ಜನನಾರ ಇರಲಿ.
ಪದೇ ಪದೇ ಮುಸಲ್ಮಾನ ಯುವಕರು ಜಿಹಾದ್ ಮಾಡ್ತಾ ಇದ್ದಾರೆ, ಲವ್ ಜಿಹಾದ್ ಮಾಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ, ಹಿಂದೂ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಮಾಡಿಸಿ
ಈಗ ಇವ್ರು ಮಾಡ್ತಾ ಇಲ್ವಾ ಮೇಡಮ್ ಹಂಗಾದ್ರೆ? ಈಗ ನಾಗೋಲಿಲ್ಲೇ ಮೊನ್ನೆ ಒಂದು ಮುಸ್ಲಿಮ್ಸ್ ಹುಡುಗಿನೇ ಕರ್ಕೊಂಡು ಹೋದ್ರು, ಇದು ಒಂದು ನಡೀತಾ ಇಲ್ವಾ? ಪ್ರೀತಿ ಪ್ರೇಮ ಅಂದ್ರೆ ಏನು ಬೇರೆ ಜಾತಿ ಇವ್ರು ಮಾಡ್ತಾನೆ ಇಲ್ವಾ?
ಮಾಡ್ತಲ್ಲ ಇಲ್ವಾ? ಅವ್ರು ಬೇಕು ಅಂತ ರಾಜಕೀಯಕ್ಕೋಸ್ಕರ ಓಟ್ಗೋಸ್ಕರ ಅವರೇ ಮಾಡಿ ಕಾಂಗ್ರೆಸ್ನವ್ರ ಮೇಲೆ ತಪ್ಪು ಪ್ರಚಾರ ಮಾಡೋಕ್ಕೋಸ್ಕರ ಕಾಂಗ್ರೆಸ್
ಕಾಂಗ್ರೆಸ್ ಮೇಲೆ ತಪ್ಪು. ಹಾಂ,
ಕಾಂಗ್ರೆಸ್ ಬಂದ ಮೇಲೇನೆ ಹಿಂಗ ಆಗ್ತಾ ಇರೋದು ಅಂತ ಅವ್ರು ಹೇಳೋದು.
ಕಾಂಗ್ರೆಸ್ ಎಲ್ಲ ನಿಮ್ಮ ಬಂದ್ರಲ್ಲ ಇವರು ಒಳಗೆ ಮಿನಿಸ್ಟ್ರ್ ಕೂತರಲ್ಲ ಮೇಲೆ, ಅವರಿಂದ ತಪ್ಪು ಬಂದಿರೋದು.
ತಪ್ಪು ತಪ್ಪು BJP ಬಂದ್ಮೇಲೆ ಆಗ್ತಾ ಇರೋದು.
ಹಾಂ,
ಆಲ್ ರೈಟ್, ನೀವೆಲ್ಲ ಊರವರೆಲ್ಲ ಕಾಂಗ್ರೆಸ್ಗೆ ನಿಂತ್ಬಿಟ್ಟಿದ್ದೀರಾ ಅನ್ನಿ ನೀವು.
ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ.
ಕ್ರೈಮ್ ಮಾಡ್ದಲ್ಲ ಕ್ರಿಮಿನಲೇನೆ, ಅವನಿಗೆ ಕಾನೂನು ತಗೊಂಬನ್ನಿ. ಕೊಲೆ ಮಾಡ್ದವನಿಗೆ ಅವ್ನಿಗೆ ಕರೆಕ್ಟಾಗಿ ಶಿಕ್ಷೆ ಕೊಡಿ ಅವ್ರಿಗೆ.
ನಿಮ್ ಪ್ರಕಾರ?
ನಾವೇನ್ ಹೇಳೋದು ನಿಮ್ಗೆ, ಅದಕ್ಕೆ ಅಷ್ಟು ದೂರದಿಂದ ಬಂದಿರೋದು ಬೆಂಗಳೂರಲ್ಲಿ.
ಮತ್ತೆಲ್ಲರೂ ಒಗ್ಗಟ್ಟಾಗಿದ್ದೀರಾ ಅಂತಿದ್ದೀರಾ,
ಅಲ್ಲ, ಇಡೀ ಊರಿನ ಜನ ಎಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಅಂತಿದ್ದೀರಲ್ಲ, ಅದಕ್ಕೆ ಹೇಳ್ದೆ.
ಶೂಟ್ ಮಾಡ್ಬಿಡಿ.
ಅಂದ್ರೆ ಗೌರಿಶಂಕರ್ ಅಷ್ಟು ಮಟ್ಟಿಗೆ ಮಡಗಿದಾರೆ ಇಲ್ಲಿ.
ಸರ್ ಬನ್ನಿ ಇಲ್ಲಿ ಮುಂದಕ್ಕೆ. ಹೆಂಗೈತೆ ಎಲೆಕ್ಷನ್?
ಚೆನ್ನಾಗಿ ನಡೀತಾ ಇದೆ,
ಚೆನ್ನಾಗಿ ನಡೀತೈತಾ? ಫೈಟ್ ಆಯ್ತಾ?
ಫೈಟ್ ಐತೆ.
ಫೈಟ್ ಆಯ್ತಾ? ಫೈಟ್ ಆಗುತ್ತಾ ಅಥವಾ ಈಸಿಯಾಗಿ ಗೆದ್ಬಿಡ್ತಾರ ಯಾರಾದ್ರೂ ಒಬ್ರು?
ಒಂದು 20,000 ಓಟ್ನಲ್ಲಿ ಮುದ್ದಹನುಮೇಗೌಡ್ರೆ ಗೆಲ್ಬೋದು
20,000 ಓಟ್ ಅಷ್ಟೇನಾ ನಿಮ್ಮ ಅನುಭವದ ಪ್ರಕಾರ?
ನನ್ನ ಅನುಭವದ ಪ್ರಕಾರ.
ಓಟ್ ಟಫ್ ಐತೆ ನಿಮ್ಗೇನ್ ಅನ್ಸುತ್ತೆ ಸರ್?
ಅದೇ ಅನಿಸ್ತೈತೆ, ನಾಲ್ಕು ಜನದ ಏನು ಇಷ್ಟ ಐತೆ ನಮ್ಮದು ಅದೇ ಇಷ್ಟನೇ.
ಓ, 4 ಜನ ಹಾಕಿದ್ದೆ ನೀವ್ ಹಾಕ್ಬಿಡ್ತೀರಾ? 4 ಜನ ಬಿಜೆಪಿಗೆ ಹಾಕಿ ಅಂದ್ರೆ ಹಾಕ್ಬಿಡ್ತೀರಾ?
ಹಾಕೋದು ಏನು ಬಲ ಕಡೆ ತಗಡೆ ಹಾಕೋದು.
ಹಾಂ, ಕಾಂಗ್ರೆಸ್ ನಮ್ಮದು.
ಹೇಳಿ. ಕಾಂಗ್ರೆಸ್, ಬಿಜೆಪಿ ಯಾಕೆ ಸರ್?
ಕಾಂಗ್ರೆಸ್. BJP ನಾವು ಹಾಕಲ್ಲ ಮೇಡಮ್ ಅವ್ರೆ.
ಈ ದೇಶ ಸುಭದ್ರವಾಗಿರ್ಬೇಕಂದ್ರೆ ಬಿಜೆಪಿ ಮೋದಿ ಅವ್ರು ಗೊತ್ತಿಲ್ವಾ ನಿಮ್ಗೆ?
ಈ ಸುಭದ್ರ ಇರಬೇಕು ಅಂದ್ರೆ ಇಲ್ಲ ಸರ್ ಮೇಡಮ್ ಅವ್ರೆ, ನಾವು ಆತ ಮೋದಿ ಮರಿ ಏನು ಮಾಡ್ಯಾರ? ಮೋದಿ ಮರಿ ಎಲ್ಲ ಅಪ್ಸೇಲಿ ಮಾಡ್ಕೊಂಡು ಹೋಗಿರೋದೆ. ಬಡವ್ರ ಬಗ್ಗೆ ಏನು ಮಾಡ್ಯಾರ ಮೋದಿ? ಬಡವ್ರ ಬಗ್ಗೆ ಏನು ಮಾಡ್ಯಾರ? ಅಪ್ಸೇಲಿ ಮಾತ್ರ ಮೋದಿ. ಕೂಲಿ ಮಾಡ್ಕೊಂಡ್ ತಿನ್ನೋರಿ ಮೋದಿ ಅಲ್ಲ.
ಬಹಿರ್ದೆಸೆ ಮುಕ್ತ karnataka ಮಾಡವ್ರೆ.
ಏನು ಮಾಡ್ಯಾರ? ಯಾರೋ ಒಬ್ರು ಇದೇ ಆಗ್ಯಾರ ಮೇಡಮ್ ಅವ್ರೆ, ಹಳ್ಳಿ ಅವೆಲ್ಲ.
ಜನ್ಮ ಹಿಡ್ಕೊಂಡು ಎಲ್ಲರೂ ಹೊಲಕ್ಕೆ ಹೋಯ್ತಾ ಇದ್ರು, ಈಗ ಮನೆಯಲ್ಲಿ ಶೌಚಾಲಯ ಮಾಡ್ತಾರೆ, ಮನೆ ಮನೆಗೂ ನೀರ್ ಕೊಟ್ಟವ್ರೆ,
ಏನೇ ಮಾಡ್ರು, ಏನು ನೀರು ಕೊಟ್ಟವ್ರೆ? ಯಾರು ಕೊಟ್ಟಿರೋದಲ್ಲ ಸರ್ಕಾರ.
ಒಳ್ಳೆ ಹೈವೇ ಕೊಟ್ಟವ್ರೆ.
ಯಾವ ಕೊಟ್ರೆ ನಾವು ಗೆದ್ರೆ ಅವರು ಕೊಟ್ರೆ, ಅವ್ರ ಮನೆಯಿಂದ ಕೊಟ್ಟಿಲ್ಲ ತಮ್ಮಂತ ಮೇಡಮ್ ಅವ್ರೆ.
ಯಾರಾದ್ರೂ ಅಷ್ಟೇ.
ಎಲ್ಲರೂ ಅಷ್ಟೇ, ಅವರು ಅಷ್ಟೇ, ಇವರು ಅಷ್ಟೇ. ನಮ್ಮಿಂದ ನಮ್ಮದೇ, ಆದ್ರೆ ಪಕ್ಷ ನಮ್ಮದು ಕಾಂಗ್ರೆಸ್.
ಕಾಂಗ್ರೆಸ್ ಏನ್ ಮಾಡೈತೆ?
ಏನು ಮಾಡೋದು ಅಂದ್ರೆ ನೋಡ್ರಿ, ಇವತ್ತು 2000 ರೂಪಾಯಿ ಅಕ್ಕಿ ಕೊಡ್ತದೆ, ಕರೆಂಟ್ ಬಿಲ್ ಫ್ರೀ ಕೊಟ್ಟದೆ, ರೋಡ್ ಪೆನ್ಷನ್ ಕೊಡ್ತದೆ. ಇನ್ನೇನ್ರಿ ಮಾಡ್ಬೇಕು ಅವರು? 5 ಇದಾನೆ 5 ಇದಾನೆ ಉಳ್ಸ್ಕೊಂಡವ್ರೆ.
ಎಲ್ಲ ಫ್ರೀಯಾಗಿ ಕೊಟ್ಬಿಟ್ರೆ ಓಟ್ ಹಾಕ್ಬಿಡ್ತೀರಾ?
ಓಟ್ ಹಾಕಲ್ಲ ಮೇಡಮ್ ಅವರೇ. ಓಟ್ ಹಾಕದಂತ ವ್ಯಕ್ತಿ ಒಳ್ಳೇದು ಮಾಡಿದ ಕಾಂಗ್ರೆಸ್ಸು. ರೈತರುಗಳು ಹಳ್ಳಿ ಹಳ್ಳಿ ಜನಕ್ಕೆ ಒಳ್ಳೇದು ಮಾಡಿ. ಹ್ಞೂ.
ಅಲ್ಲ, ಫ್ರೀ ಅಲ್ಲ ಅಲ್ಲ ಅಲ್ಲ
ಮೋದಿ ಏನೇನು ಕೊಟ್ರು ಕೇಳಪ್ಪ,
ಹಾಂ,
ಅಲ್ಲ, ಹಂಗಲ್ಲ ಹಂಗಲ್ಲ ತರ್ರಿ.
ಮೋದಿ ಏನೇನು ಕೊಟ್ರು ಫ್ರೀ ಎಲ್ಲ ಹೇಳಿದ್ರಲ್ಲ, ಏನು ಕೊಟ್ರು ಕೇಳಪ್ಪ.
ಮೋದಿ ಹೆಂಗೆ ಕೊಟ್ಟವ್ರೆ ಮೇಡಮ್ ಅವರೇ? ಮೋದಿ ಹೆಂಗೆ ಕೊಟ್ಟವ್ರೆ?
ಅಲ್ಲ, ನೀವ್ ಹೇಳ್ಬೇಕು ಏನ್ ಕೊಟ್ಟವ್ರೆ ಏನ್ ಬಿಟ್ಟವ್ರೆ.
ಹಾಂ, ಮೋದಿ ಹೆಂಗೆ ಕೊಟ್ಟವ್ರೆ ಮೇಡಮ್ ಅವರೇ?
ಈಗ ಅಲ್ಲ ಸರ್, ಈಗ
15 ವರ್ಷ ಬಂದ್ಬಿಡ್ತಾ ನಿಜ ನಿಜ ಹೇಳೋಣ ನೋಡಪ್ಪ.
ಸಿದ್ದರಾಮಯ್ಯನವರು ಫ್ರೀಯಾಗಿ ಕೊಡೋದು ನಿಮ್ ದುಡ್ಡೇ, ಅದೇನು ಅವ್ರ ಮನೆಯಿಂದ ಕೊಡ್ತಾ ಇಲ್ಲ ಸಿದ್ದರಾಮಯ್ಯನವರು, ಗೊತ್ತು ತಾನೇ ನಿಮ್ಗೆ?
ನಮ್ಮ ದುಡ್ಡೇ. ಗೊತ್ತಾಯ್ತು ಮೇಡಮ್ ಅವರೇ, ಗೊತ್ತು ಗೊತ್ತು.
ನಮ್ ದುಡ್ಡು, ನಾವು ಕಟ್ಟರೋ ತೆರಿಗೆ ಹಣದಲ್ಲೇ ನಮ್ಗೆ ಕೊಡ್ತಾ ಇರೋದು.
ಹಾಂ, ಅವರು ಕೊಡ್ತಾರೆ, ಅದು ಕೊಟ್ಟವ್ರಲ್ಲ, ಇವ್ರು ಕೊಡ್ಬೇಕು ತಾನೆ. ಅದೇನೆ ಏನು ಮಾಡ್ಯಾರ ಇವರು?
ಖಜಾನೆ ಖಾಲಿ ಆಗೋಗುತ್ತೆ ಕೊಟ್ಟು ಕೊಟ್ಟು ಆಮೇಲೆ ನಾಳೆ ಒಂದಿನ.
ಎಲ್ಲಿ ಎಲ್ಲಿ ಇವರು ಖಜಾನೆ ಸಾಲ ಮಾಡಲ್ವಾ? ನಮ್ಮಂತ ಮೇಲೆ ಎಳೆಯಲ್ವಾ? ಎಳೆಯ ಮೇಡಮ್ ಅವರೇ. ಅದಕ್ಕೆ ನಮಗೆ ಕಾಂಗ್ರೆಸ್ ಪಕ್ಷ ನಮ್ಮದು. ಹ್ಞೂ, ಮುದ್ದನ್ಮೇಗೌಡರು ತುಮಕೂರು.
ಅಲ್ಲ ಸರ್, ಹಿಂದೂಗಳಿಗೆ ರಕ್ಷಣೆ ಇಲ್ಲ ಕಾಂಗ್ರೆಸ್ ಸರ್ಕಾರ.
ಯಾಕ್ರಿ ಎಲ್ಲ ನಮ್ಮ ಜನ ಅಲ್ವೇ ಅಂದ್ರೆ ಅವ್ರಿಗೆ ಎತ್ಕಡೆ ಹತ್ಕೊಂಡ್ರೆಲ್ಲ. BJPರಿಂದಲೇ ಜನ ಹದ್ಗೆಟ್ಟು ಇರೋದು, BJPರಿಂದಲೇ ಜನ ಹದ್ಗೆಟ್ಟಿರೋದು. ಹಿಂದೂಗಳು ಏನು ಮಾಡಲ್ಲ, ಮುಸ್ಲಿಮ್ಸ್ ಏನು ಮಾಡಲ್ಲ. ನಾವು ಜನ ಯಾಕ್ರಿ ಏನು ಮಾಡ್ತಾರೆ ಅವರು? ಏನ್ರಿ ಮಾಡ್ತಾರೆ ಮುಸ್ಲಿಮ್ಸು? ಎಲ್ಲ ಎತ್ತಿಕ್ಕರೆ ಅವರು BJPರೇ. ಹಾಂ, BJPರೇ ಎತ್ತಿಕ್ಕವರು. ಹಿಂದೂ ಮುಸ್ಲಿಮ್ ಏನು ಮಾಡ್ತಾರೆ? ಇನ್ನು ಆರಾಮಾಗಿಲ್ವ ಎಲ್ಲರೂ ಒಟ್ಟಿಗೆ ತಂದಿಕ್ಕರೆ ಅವರು BJPರೇ.
ಮುದ್ದಹನುಮೇಗೌಡ್ರಿಗೆ ಹಾಕ್ತೀವಿ. ಹ್ಞೂ, ಇಲ್ಲ
ಮುದ್ದನ್ಮೇಗೌಡ್ರಿಗೆ ಮೋದಿ ಅವ್ರಿಗೆ ಹಾಕಲ್ವೇ? ಗೊತ್ತಾ ಮೋದಿ ಯಾರು ಅಂತ?
ಗೊತ್ತು, ಗಡ್ಡ ಬಿಟ್ಟಿರೋರು
ಹ್ಞೂ, ಎಲ್ಲಿ ನೋಡಿದ್ದೀರಾ ಅವ್ರನ್ನ?
ಟಿವಿಯಾಗ ನೋಡಿದೀವಲ್ಲ ಮಸ್ತಾಗಿ.
ನೋಡಿದ್ರೆ ಚೆನ್ನಾಗವ್ರ ನೋಡಕ್ಕೆ?
ಓ ನೋಡಿ ಚೆನ್ನಾಗವ್ರೆ.
ಚೆನ್ನಾಗವ್ರೆ. ಇವರು ಯಾರು ಸೋಮಣ್ಣ ಅವ್ರು ನೋಡಿದ್ದೀರಾ?
ಹಾಂ, ನೋಡಿಲ್ಲ ಅವ್ರನ್ನ,
ಸೋಮಣ್ಣ ಗೊತ್ತಿಲ್ವಾ ಯಾರು ಅಂತ? ಸಿದ್ಧಗಂಗಾ ಮಠಕ್ಕೆಲ್ಲ ಚೆನ್ನಾಗಿ ನಡ್ಕೋತಾರಲ್ಲ ಸರ್ ಅವರು, ನೋಡಿಲ್ವಾ?
ನಾವು ನೋಡಿಲ್ಲ ಅವ್ರನ್ನ.
ಬಂದಿಲ್ವಾ ಇಲ್ಲಿ ಮೂರು ಪ್ರಚಾರಕ್ಕೆ ಬಂದಿಲ್ವಾ?
ಹಾಂ, ಬಂದಿಲ್ಲ.
ಮುದ್ದನ್ಮೇಗೌಡ್ರು ಬಂದವ್ರಾ?
ಅವ್ರು ಇದೇ ಊರು ತಾನೇ, ನಮ್ಮ ಕಡೆ ಅವರು. ಹ್ಞೂ
ಮತ್ತೆ ಮುದ್ದನ್ಮೇಗೌಡ್ರಿಗೆ ಲಾಸ್ಟ್ ಟೈಮ್ ಟಿಕೆಟ್ ಕೊಟ್ಟಿಲ್ವಲ್ಲ ಇಲ್ಲಿ ಕಾಂಗ್ರೆಸ್ನವರು?
ಹ್ಞೂ, ಅದು ನಾವೇ ಮಾಡೋಣ ಅದಕ್ಕೆ. ಹಾಂ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.